Sir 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 mobile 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 mobile.
ಅಣ್ಣ, ಮುಂದೆ ಹಿಂದೆ ಹಿಂದೆಯಿಂದ ಝೂಮ್ ಹಾಕಿದ್ರೆ ಹೋಗಲ್ಲ ಅಣ್ಣ.
ಸರಿ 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 ಸರಿ. ಏ ಏ ಏ ಕುಮಾರಣ್ಣ, ನನ್ನ ಕೂಗ್ತಿ ಬಾರ ಹಿಂದಕ್ಕೆ.
ಬೇಡ ಬೇಡ,
ಬರ್ರಿ ಬರ್ರಿ, ಯಾರು ಬೇಡ.
ನಿಮಿಷ ಅವ್ರು ಮಾತಾಡ್ಕೊಂಡು ಬಂದ್ಮೇಲೆ ಬಿಡಿ ಬಿಡಿ ಸಾಕು.
ಬಿಡಿ ಬಿಡಿ
ಇವ್ರು ನೀವಿರಿ,
ಅಲ್ಲ ಅಲ್ಲ, ಪಿ ಪಿ ಅಣ್ಣ, ವೇಟ್ ಮಾಡಿ ಅಣ್ಣ, ಕರೀತಾರಂತೆ.
ಯಾರು ಬೇಡ. ಬೇಡ ಬೇಡ, ಈಗ ಒಂದು ನಿಮಿಷ ನಿಮಿಷ ಅವ್ರು ಮಾತಾಡ್ಕೊಂಡು ಬಂದ್ಮೇಲೆ ಮಾತಾಡಿ.
ನಾನು ನಿನ್ನೆ ಏನು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಡಿ ಜಿ ಅವರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಸೊ ಏನು ನನ್ನ ವಿಚಾರದ ಮೇಲೆ ಹನಿ ಟ್ರ್ಯಾಪ್ ಅನ್ನೋವಂಥ ವಿಚಾರ ನಾನೆಲ್ಲೂ ಪ್ರಸ್ತಾಪನ ಮಾಡಿಲ್ಲ. ನನಗೆ ಫೋನ್ಸ್ ಕಾಲ್ಸ್ ಬರ್ತಿದ್ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳ್ತಾ ಇದ್ದಿದ್ದು. Phones calls, message, video call ಬರ್ತಿದೆ ಅಂತ ನಾನು ಹೇಳಿರುವಂಥದ್ದು. ಮಾನ್ಯ ಸಚಿವರು ಹೌದು, ನನಗೆ ಎರಡು ಬಾರಿ ಪ್ರಯತ್ನ ಮಾಡಿದರು ಟ್ರ್ಯಾಪ್ ಮಾಡೋದಕ್ಕೆ ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು. ಸೊ ಅವರೂ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಆ ಒಂದು ತನಿಖೆ ಆಗಬೇಕು ಅಂತ ಅದನ್ನು ಕಾಪಿಯನ್ನು ಕೊಟ್ಟಿರುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ನಾನು ನೆನ್ನೆ ಡಿ ಜಿ ಅವ್ರಿಗೆ ಹೋಗಿ ಏನು ನನ್ನ ಮೇಲೆ ಒಂದು ಸುಪಾರಿಯನ್ನು ಕೊಟ್ಟಿದ್ದಾರೆ, ಆ ಸುಪಾರಿಯನ್ನು ಕೊಟ್ಟಿರೋವಂಥವ್ರಿಗೆ ಮತ್ತು ಅದ್ರ ಬಗ್ಗೆ ಒಂದು ಆಡಿಯೋ ಕ್ಲಿಪ್ ಏನಿದೆ ಆ ಆಡಿಯೋ ಕ್ಲಿಪ್ಪನ್ನು ನಾನು ನಿನ್ನೆ ಡಿ ಜಿ ಅವ್ರಿಗೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಕೊಟ್ಟೆ. ಡಿ ಜಿ ಅವರು ಅದನ್ನು ಇಲ್ಲ ನಿಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವ್ರಿಗೆ ಎಸ್ ಪಿ ಅವ್ರಿಗೆ ಕೊಡೋಕ್ಕೆ ಹೇಳಿದರು. ಸೊ ಇವತ್ತು ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಸ್ ಪಿ ಅವ್ರನ್ನ ಬರ್ತೀನಿ ಅಂತ ಹೇಳಿದೆ. ಈಗ ಬಂದು ನಾನು ಎಸ್ ಪಿ ಅವ್ರಿಗೆ ಆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಸೊ ಇದ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಮಾತನ್ನು ಈಗ ನಾನು ಇಲ್ಲಿ ಹೇಳಿದ್ದೀನಿ. ಸೊ ಅದನ್ನು ಲೋಕಲಾಗಿ ನಮ್ಮ ಕ್ಯಾಸಂದ್ರ ಸ್ಟೇಷನಿಗೆ ಬರುತ್ತೆ. ಆ ಕ್ಯಾಸಂದ್ರ ಸ್ಟೇಷನಲ್ಲಿ ಎಫ್ I R lodge ಮಾಡ್ತೀವಿ ಅಂತ ಮಾತನ್ನು ಎಸ್ ಪಿ ಅವರು ಈಗ ಹೇಳಿದ್ದಾರೆ. ಇದು ನನಗೆ ನವಂಬರಲ್ಲಿ ಏನು ನನ್ನ ಮಗಳು ಬರ್ಡೇ ನಡೆಯುತ್ತೆ ಮನೆಯಲ್ಲಿ, ಆ ಬರ್ಡೇ ವಿಚಾರದಲ್ಲಿ ಶಾಮಿಯಾನ ಹಾಕೋ ಬರುವಂಥ ಸಂದರ್ಭದಲ್ಲಿ ಮನೆಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನನ್ನ ಕಾರ್ಗೆ ಒಂದು ಜಿ ಪಿ ಎಸ್ಸನ್ನು ಫಿಕ್ಸ್ ಮಾಡಬೇಕು, ಟ್ರ್ಯಾಕರ್ ಮಾಡಬೇಕು ಅಂತ ಮಾತನ್ನು ಈಗ ಆಡಿಯೋ ಕ್ಲಿಪ್ಪಲ್ಲೆಲ್ಲ ಅದು ರೆಕಾರ್ಡ್ ಆಗಿರುವಂಥದ್ದು. ಸೊ ಅದು ಟೋಟಲಾಗಿ ಅದು ಎಪ್ಪತ್ತು ಲಕ್ಷಕ್ಕೆ ಸುಪಾರಿ ಕೊಡುವಂಥದ್ದು. ಅದರಲ್ಲಿ ಐದು ಲಕ್ಷ ಅಡ್ವಾನ್ಸ್ ಬರುತ್ತೆ. ಎಪ್ಪತ್ತು ಲಕ್ಷ ಟೋಟಲಾಗಿ ಮಾಡಬೇಕು ಅಂತ ಐದು ಲಕ್ಷ ಸುಪಾರಿ ಬರುತ್ತೆ. ಅದು ಏನಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅದು, ಯಾಕಂದರೆ ನನ್ನ ಮೇಲೆ ಯಾರಿಗೂ ಇಡೀ ರಾಜ್ಯದಲ್ಲಿ ಏನು ದ್ವೇಷ ಇಲ್ಲ. ಸೊ ನಾನು ಯಾರ ವಿಚಾರಕ್ಕೆ ಹೋಗೋದಿಲ್ಲ, ನಂದು ಯಾವುದು ರಿಯಲ್ ಎಸ್ಟೇಟ್ ಇಲ್ಲ, ನಾನಾಯಿತು ನನ್ನ ಕೆಲಸ ಆಯಿತು. ಬಟ್ ಆದರೆ ಇದು ಏನಕ್ಕೆ ಮಾಡಿದ್ದಾರೆ, ಏನಾಗಿದೆ ಅನ್ನೋವಂಥದ್ದನ್ನು ನಾನು ತನಿಖೆ ಆಗಬೇಕು ಅಂತೇಳಿ ನಾನು ಇವತ್ತು ನೆನ್ನೆ ಡಿ ಜಿ ಅವ್ರಿಗೂ ಅದನ್ನೇ ಮಾತಾಡಿರುವಂಥದ್ದು, ಮತ್ತು ಈಗ ಎಸ್ ಪಿ ಅವ್ರಿಗೂ ಅದನ್ನೇ ನಾನು ಹೇಳಿರುವಂಥದ್ದು.
ಸರ್, ಯಾರು ಏನು ಅಂತ ಕೊಲೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು?
ಅಲ್ಲ, ಯಾವ ಕಡೆಯಿಂದ ಸರ್ ಸುಪಾರಿ ಕೊಟ್ಟವ್ರು ಯಾರು ಅಂತ?
ಹಾಂ, ಯಾರು ಅಂತ?
ಅಲ್ಲ, ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ, ಯಾರದ್ದು ಹೆಸರು. ಅದರಲ್ಲಿ ಮೇಯ್ನಾಗಿ ಸೋಮ ಮತ್ತು ಭರತ್ ಅನ್ನೋರ್ದು ಒಂದು ಎರಡು ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರೋವಂಥದ್ದು. ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಆ ಒಂದು ತನಿಖೆ ಆಗಬೇಕು ಅಂತ ಹೇಳಿ ನಾನೀಗ ಎಸ್ ಪಿ ಅವ್ರನ್ನ ಕೇಳ್ಕೊಂಡಿದ್ದೀನಿ.
ಅಲ್ಲ, ಸೋಮ ಯಾರು ಸರ್?
ಅಲ್ಲ, ಅವ್ರ ಹಿಂದೆ ಯಾರಿದ್ದಾರೆ ಸರ್?
ಸರ್ ಅವ್ರು ಯಾರು?
ಸರ್ ಶಾಮಿಯಾನ ಹಾಕಕ್ ಬಂದಿರಲ್ಲ
ಸೋಮ ಮತ್ತು ಸೋಮ ಮತ್ತು ಭರತ ಯಾರು ಸರ್ ಅವರು?
ಅವ್ರು ಅವ್ರು ಯಾರು ಸರ್? ಅವ್ರ ಹಿಂದೆ ಯಾರಿದ್ದಾರೆ ಅಂತ?
ಗೊತ್ತಿಲ್ಲ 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 ನಾನು ನನಗೆ
ಸೋಮ ಮತ್ತು ಭರತ್ ಯಾರು?
ಸರ್
ಸರ್, ತುಮಕೂರು
ಗೊತ್ತಿಲ್ಲ.
ಅವತ್ತು ಶಾಮ್
ಜೈಲಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ ಸರ್.
ತುಮಕೂರು ಜಿಲ್ಲೆಯವರ ಏನು ಅಂತ?
ತುಮಕೂರು ಜೈಲಲ್ಲೇ ಕೂಡ ಓರ್ವ ನಿಮಗೆ ಇದು ಮಾಡಿರೋದು, ಪ್ರಯತ್ನ ಮಾಡಿದಂತೆ.
ಈಗ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಓಕೆ, ಸೊ ಹೆಸರು ಅಲ್ಲಿ ಬಂದಿರೋದನ್ನು ನಾನೀಗ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ, ಅದನ್ನು ತನಿಖೆ ಮಾಡ್ತೀನಿ ಅಂತ ಮಾತನ್ನು ಎಸ್ ಪಿ ಅವ್ರಿಗೆ
ಸರ್ ಅವತ್ತು
ಆ ಆಡಿಯೋದಲ್ಲಿ ಯಾರ್ಯಾರು ಸರ್
ಹೇಳಿದ್ದೀನಿ.
ಬಂದಿದ್ರಲ್ಲ ಸರ್?
ಮಾತಾಡ್ತಿರೋರು ಯಾರ್ಯಾರು?
ಒಂದು ಲೇಡಿ ಮತ್ತು ಒಬ್ಬ ಹುಡುಗ ಮಾತಾಡ್ತಾರೆ.
ಅಲ್ಲ, ಅವರು ಸೋಮ ಭರತ್ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ಆ ಆಡಿಯೋದಲ್ಲಿದೆ, ಅದು ಆಡಿಯೋ ಕ್ಲಿಪ್ಪಿಂಗಲ್ಲಿ ಅದು ಹದಿನೆಂಟು ನಿಮಿಷದ ಕಾನ್ವರ್ಸೇಷನ್ ನನಗೆ ಇರುವಂಥದ್ದು.
ಆಡಿಯೋದಲ್ಲಿ. ಓಕೆ. ಅಲ್ಲ, ಏನು ಏನು ವಿಚಾರಕ್ಕೆ ಸೂಪರ್ ಏನು ವಿಚಾರಕ್ಕೆ?
ಸರ್ ಅವತ್ತು
ಆ ಅದಕ್ಕೆ ತನಿಖೆ ಆಗಲಿ ಅಂತ ನಾನು ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ. ಅವರು ಸುಪಾರಿ ಕೊಟ್ಟಿದ್ದಾರೆ, ಹೊಡಿಬೇಕು, ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲಿ.
ಹ್ಞೂ
ಸೊ ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಗಳು ಬರ್ಡೇ ದಿವಸ ಹಿಂದಿನ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ, ಕಾರ್ಗೆ ಟ್ರ್ಯಾಕರ್ ಹಾಕಬೇಕು ಅಂತ ಮಾತು ನಡೆಯುತ್ತೆ. ಸೊ ಈಗೆಲ್ಲ ಅದು ಆಡಿಯೋ ಕ್ಲಿಪ್ಪಲ್ಲಿದೆ. ಸೊ ಆಡಿಯೋ ಕ್ಲಿಪ್ನ ನಾನು ಇವತ್ತು ಮಾನ್ಯ ಎಸ್ ಪಿ ಅವರು ಕೊಟ್ಟಿದ್ದೀನಿ.
ಸರ್ ಅವತ್ತು
ಪ್ರೀತಿ ಹೆಚ್ಚಾಗಿ
ಇದು
ಗೊತ್ತಿಲ್ಲಪ್ಪ, ದ್ವೇಷ ಏನಕ್ಕೆ ಅಂತ ನಾನು ಹೇಳಿದ್ನಲ್ಲ, ದ್ವೇಷ ಏನಕ್ಕೆ ಅಂತ ಗೊತ್ತಿಲ್ಲ.
ಇದು
ಈಗ ನಿಮ್ಮ
ಸರ್ ಅವತ್ತು ಸರ್
ಆಡಿಯೋ ಯಾವಾಗ ಲಭ್ಯ ಆಗುತ್ತೆ ಸರ್ ನಿಮಗೆ?
ನಿಮ್ಮ ಟೀಮಲ್ಲೇ ಸೇರ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಹೇಗೆ ಅಂತ ಅವರು
ಯಾರು ನಮ್ಮ ಟೀಮಲ್ಲಿ ಯಾರು?
ನಿಮ್ಮ ಜೊತೆಲಿ ಇದ್ಕೊಂಡು, ಅಂದ್ರೆ ಈಗ ಜಿ ಪಿ ಎಸ್ ಅಲ್ಲಿ ಹಾಕಬೇಕು ಅಂತ ಹೇಳಿದ್ರೆ
ಅಲ್ಲ, ಜಿ ಪಿ ಎಸ್ ಹಾಕ್ತಾ ಅದು ಯಾವ ರೀತಿ ನಾನು ನೋಡಿಲ್ಲ. ಅದೇನೋ ಚಿಪ್ ಬರುತ್ತಂತೆ, ನನಗೂ ಆ ಚಿಪ್ ಯಾವತ್ತೂ ನಾನು ನೋಡಿಲ್ಲ.
ಹಾಂ ಹಾಂ
ಆ ಜಿ ಪಿ ಎಸ್ ಹಾಕಬೇಕು, ಆ ಚಿಪ್ಪು ಕಾರ್ಗೆ ಅಳವಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಇರುವಂಥದ್ದು.
ಬೈಟ್ ತಗೋತಿದ್ವಿ.
ಸೊ ಅದರಿಂದ ನನಗೆ ಅದ್ರ ಬಗ್ಗೆ
ಆಡಿಯೋ ಹೇಗೆ ಲಭ್ಯ ಆಯಿತು ಸರ್? ಯಾವತ್ತು ಯಾವತ್ತು?
ನನಗೆ ಜನವರಿಯಲ್ಲಿ ಸಿಗ್ತದೆ. ಜನವರಿಯಲ್ಲಿಗೆ ನನ್ನ ಸ್ವಲ್ಪ ಸರ್ಕಲಲ್ಲಿ ಆ ಒಂದು ಆಡಿಯೋ ಕ್ಲಿಪ್ ನನಗೆ ಸಿಕ್ತು.
ಹಾಂ, ಬೈಟ್ ಲೈವ್ ಹೋಗ್ತಾ ಇತ್ತು, ತಗೊಳ್ಳಿ. ಬೈಟ್ ಬೈಟ್ ಹಾಂ, ಆಮೇಲೆ
ನಾನು ಅದಾದಮೇಲೆ ಸ್ವಲ್ಪ ತಮಾಷೆ ಅಂದ್ಕೊಂಡು ನಾನು ಸುಮ್ಮನಾದೆ. ಬಟ್ ನನಗೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ನನ್ನ ಮಾಹಿತಿ ಪ್ರಕಾರ ಇಲ್ಲ, ಅದು ಆಗ್ತಾ ಇರುವಂಥದ್ದು ನಡೀತಾ ಇದೆ, ಸ್ವಲ್ಪ ಹುಷಾರಾಗಿರುವಂಥ ಮಾತನ್ನು ಹೇಳಿದ್ರು.
ಅಲ್ಲ, ಇದು ಯಾಕೆ ನಡೆದಿರ್ಬೋದು, ಇದರಿಂದ ಯಾರಿದ್ದಾರೆ ಅನ್ನೋದು ಏನಾದ್ರು ಡೌಟ್
ಸರ್ ಈಗ ಹನಿಟ್ರಾ
ಗೊತ್ತಿಲ್ಲ
ಇದೆಯಾ?
ಪ್ರಕರಣ ಸರ್,
ಗೊತ್ತಿಲ್ಲ
ಅವತ್ತು ನಿಮ್ಮ ಸರ್ ನಿಮ್ಮ ಮನೆ
ಹನಿಟ್ರಾ ಪ್ರಕರಣ ಸಿ I ಡಿಗೆ ವಹಿಸಿದ್ದಾರೆ ಸರ್ ಈಗ.
ನೋಡಿ, ಹನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಏನು ಸುಪಾರಿದ್ದಕ್ಕೂ ಇದು ಬೇರೆ.
ಶಾಮಿಯಾನ ಓನರ್ ಯಾರು ಸರ್?
ಇಲ್ಲ
ಶಾಮಿಯಾನ ಓನರ್.
ಓಕೆ. ಸೊ ಈಗ ಹನಿ ಟ್ರ್ಯಾಪ್ದು ವಿಚಾರ ಈಗಾಗಲೇ ಸಿ ಐ ಡಿ ಕೊಟ್ಟಿದ್ದಾರೆ. ನಿನ್ನೆ ಸಿ ಐ ಡಿಯವರು ಮನೆಗೆ ಆಗಲೇ ಇನ್ವೆಸ್ಟಿಗೇಷನ್ ನಿನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ವಂಶಿಕೃಷ್ಣ ಅವರು ಎ ಡಿ ಜಿ ಪಿ ಏನೋ ಇದೆ ಇದ್ದಾರೆ. ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲ ಬಂದು ಹೋಗ್ತಾರೆ, ಆ ರೆಕಾರ್ಡ್ಸ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ.
ಮತ್ತೆ ಈ ಸೋಮ ಭರತ್
ಸರ್ ಈಗ ನಿಮ್ಮ ಮನೆ ಹತ್ರ
ಮೊದಲಿಗೆ ಸರ್ ಮೊದ್
ಎಲ್ಲಿಯವರು ಅಂತ ಏನಾದ್ರು ಮಾಹಿತಿ ಇದೆಯಾ?
ಬಂದಿದ್ರಲ್ಲ sir, C C T V visual ಇಲ್ಲ ಸರ್, ರೆಕಾರ್ಡ್ ಆಗಿಲ್ವಾ ಮನೇಲಿ ಇರುವಂಥದ್ದು?
ಸಿ ಸಿ ಟಿ ವಿ ಅದು ನಿಮಗೆ ಸಿಕ್ಸ್ಟಿ ಡೇಸ್ ಸಿಗುತ್ತೆ. ಅದು ನವಂಬರಲ್ಲಿ ಬಂದಿರೋದ್ರಿಂದ ಅದು ಇಲ್ಲ.
ಸರ್ ನಿಮಗೆ ಗೊತ್ತಾಗಿದೆ ಯಾವಾಗ ಸರ್ ಈ ಪ್ರಕರಣ?
ಅಲ್ಲ, ಶಾಮಿಯಾನ ಮಾಲೀಕರು ಯಾರು ಅಂತ ರೆಗ್ಯುಲರ್ ನೀವು ಅಲ್ಲೇ
ಶಾಮಿಯಾನ ಮಾಲೀಕರು ಒಂದು ಹೇಳ್ತೀನಿ ಕೇಳಿ, ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಆಲೆ ಅಲ್ಲಿ ಓಡೋಗ್ತೀರಪ್ಪ, ಪಾಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ. ಮಾಲೀಕರು ಅಂತ ನನ್ನ ಸ್ನೇಹಿತರೇ ಇದ್ದಾರಪ್ಪ ಹಾಕುವಂಥವ್ರು, ಪ್ರತಿ ನನ್ನ ಸಣ್ಣ ಹುಡುಗನಿಂದನೂ ಅವರೇ ಹಾಕುವಂಥದ್ದು.
ರೆಗ್ಯುಲರ್ ಅವರೇ
ಸೊ ಅದರಿಂದ ನಾವೇನಾರು ಯಾವ್ದಾರು ಹೆಸ್ರು ಹೇಳಿ ನೀವು ಆಲೆ ಅಲ್ಲಿ ಓಡೋಗಿ ಅವ್ರನ್ನ ಏ ನೀನು ಯಾಕೆ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ ಅಲ್ಲ.
ಈಗ ನೀವು
ಕೇಳಿದ್ದೀನಪ್ಪ, ಹೆಚ್ಚಿನ ಭದ್ರತೆ ಕೇಳಿದ್ದೀನಿ. ಅದನ್ನು ನಾನು ಇಂಟು ಎ ಡಿ ಜಿ ಪಿಗೂ ಮಾತಾಡೋಕ್ಕೆ ಹೇಳಿದ್ದಾರೆ. ಸೊ ಅವ್ರಿಗೂ ಮಾತಾಡಿ ಬೇಕಾದರೆ
ಕೇಂದ್ರಕ್ಕೆ ನೀವೇ ಹೋಗ್ತೀರಾ ಅಥವಾ ಇಲ್ಲಿಂದ ಫಾರ್ವರ್ಡ್ ಆಗುತ್ತೆ? ಇಲ್ಲ, ಇದು ದೂರ ದೂರ ಫಾರ್ವರ್ಡ್ ಆಗುತ್ತೆ.
ಎಲ್ಲಿಂದ ಫಾರ್ವರ್ಡ್ ಎಲ್ಲಿಂದ ಫಾರ್ವರ್ಡ್ ಆಗುತ್ತೆ
ಸರ್, ಇದು ಬೆಂಗಳೂರು ಕ್ರಿಮಿನಲ್ ಅಂಡರ್ವರ್ಲ್ಡ್ ಏನಾದ್ರೂ ಇಲ್ಲಿ ಆ ಥರದ ಚಟುವಟಿಕೆ
ಗೊತ್ತಿಲ್ಲಪ್ಪ, ಅವೆಲ್ಲ ಅಂಟುವರ್ಡ್ಗೆ ಹೋಗುವಂಥದ್ದು ವ್ಯಕ್ತಿ ನಾನೆಲ್ಲ, ನನಗೂ ಗೊತ್ತಿಲ್ಲ.
ಅಲ್ಲ? ಈಗ ಸುಪಾರಿ ಎಂ ಎಲ್ ಸಿ ಕೊಟ್ಟಿರೋ ಸರ್, ಸಾಮಾನ್ಯ ಜನ.
ಈಗ ಇಲ್ಲಿ ಆಗಿರೋವಂಥದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ, ತನಿಖೆ ಮಾಡಿ ಅಂತ ಹೇಳಿದ್ದೀನಿ, ತನಿಖೆ ಆಗಲಿ.
ಆಡಿಯೋ ಕ್ಲಿಪ್ ಮಾಧ್ಯಮ
ಅಲ್ಲ, ಇವರು ಎಲ್ಲಿಯವರು ಅನ್ನೋದೇನಾದ್ರು
ಪ್ರತಿ ದೂರಿನ ಪ್ರತಿ ಸರ್, ದೂರಿನ ಪ್ರತಿ.
ದೂರೇನು ಪ್ರತಿ
ಸ್ವಲ್ಪ ಮಾಹಿತಿ.
ದೂರ ಪ್ರತಿ ಎಸ್ ಪಿ ಅವ್ರ ಹತ್ರ ಇದೆ, ಕಲೆಕ್ಟ್ ಮಾಡಿ.
ಓಕೆ ಮಾಡ್ತಾರೆ.